Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಗ್ರೇಟರ್ ಬೆಂಗಳೂರು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಬಿಜೆಪಿ ವಿರೋಧದ ಬಗ್ಗೆ ಮಾತಾಡಲೇಬೇಕು. ಕೇಸರಿ ಪಡೆ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕೆಂಡಾಮಂಡಲವಾಗಿದೆ. ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಹೋರಾಟಕ್ಕೆ ಪ್ಲಾನ್ ಮಾಡಿದೆ. ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಹೋರಾಟ ಆಗಬೇಕು. ತಾಲೂಕು ತಾಲೂಕಲ್ಲಿ ಪ್ರತಿಭಟನೆ. ಬೆಂಗಳೂರನ್ನು ವಿಭಜನೆ ಮಾಡಿದರೆ ಆಗುವಂಥ ಸಮಸ್ಯೆಗಳು ಏನೇನು? ಆರ್ಥಿಕ ಬಿಕ್ಕಟ್ಟು, ಅಭಿವೃದ್ಧಿ ಕೊರತೆ, ಆಡಳಿತ ಸಂಕಷ್ಟ, ಪ್ರತಿಯೊಂದನ್ನೂ ಕೂಡ ಜನರ ಮುಂದಿಡಬೇಕು. ಅಧಿವೇಶನ ಆದ ಮೇಲೆ ಹೋರಾಟದ ರೂಪುರೇಷೆಗಳು ಸಿದ್ಧವಾಗ್ತವೆ. ಹೋರಾಟದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಬಿಜೆಪಿ ಸಭೆಯನ್ನು ಕರೆದಿದೆ. ಇದರಿಂದ ಆಗುವಂಥ ತೊಂದರೆಗಳೇನು, ಎತ್ತ, ಇದೆಲ್ಲದರ ಬಗ್ಗೆ ಸುದೀರ್ಘವಾಗಿ ಚರ್ಚೆ ನಡೆಸಲಾಗ್ತಾ ಇದೆ. ತಾಲೂಕು ತಾಲೂಕುಗಳಲ್ಲಿ ಹೋರಾಟ ಈ ಮುಖಾಂತರ ಯಾವುದೇ ಕಾರಣಕ್ಕೂ ಬೇಡ, ಈ ರೀತಿ ವಿಭಜನೆ ಮಾಡಲಿಕ್ಕೆ ಹೋಗಬೇಡಿ, ಅದರಿಂದ ಕೆಟ್ಟ ಪರಿಣಾಮಗಳಾಗ್ತವೆ. ಇನ್ನು ಜೆ ಡಿ ಎಸ್ ಕೂಡ ಇದಕ್ಕೆ ಸಂಬಂಧಪಟ್ಟಂಗೆ ವಿರೋಧ ವ್ಯಕ್ತಪಡಿಸ್ತಾ ಇದೆ. ವಿಧೇಯಕವನ್ನು ವಿರೋಧಿಸಿ ಜೆ ಡಿ ಎಸ್ ಪ್ರತಿಭಟನೆ ಮಾಡ್ತಾ ಇದೆ. ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಪ್ರೊಟೆಸ್ಟನ್ನು ಹಮ್ಮಿಕೊಳ್ಳಲಾಗಿದೆ. ಬೆಳಗ್ಗೆ ಹನ್ನೊಂದು ಗಂಟೆ ಶುರುವಾಗುತ್ತೆ. ರಮೇಶ್ ಗೌಡ ನೇತೃತ್ವದಲ್ಲಿ ಜೆ ಡಿ ಎಸ್ ಪ್ರತಿಭಟನೆಯನ್ನು ಮಾಡುತ್ತೆ. ಬೆಂಗಳೂರು ನಗರ ಅಧ್ಯಕ್ಷ ರಮೇಶ್ ಗೌಡ ರಮೇಶ್ ಗೌಡ ನೇತೃತ್ವದಲ್ಲಿ ಪ್ರತಿಭಟನೆ. ಒಂದು ಕಡೆಗೆ ಬಿ ಜೆ ಪಿಯ ಪ್ರತಿಭಟನೆ, ಇನ್ನೊಂದು ಕಡೆಗೆ ಜೆ ಡಿ ಎಸ್ನ ಪ್ರತಿಭಟನೆ. ಗ್ರೇಟರ್ ಬೆಂಗಳೂರು ವಿಧೇಯಕ ಅದನ್ನು ವಿರೋಧಿಸಿ ಆಗುವಂಥ ಪ್ರತಿಭಟನೆ. ಬನ್ನಿ, ನಮ್ಮ ಪ್ರತಿನಿಧಿ ಕಿರಣ್ ಈಗ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಗ್ರೇಟರ್ ಬೆಂಗಳೂರು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈ ಕಡೆಗೆ ಬಿಜೆಪಿ ವಿರೋಧ, ಈ ಕಡೆಗೆ ಜೆ ಡಿ ಎಸ್ನ ವಿರೋಧ, ಏನು ನಡೀತಾ ಇದೆ?
ರಂಗನಾಥ್, ಗ್ರೇಟರ್ ಬೆಂಗಳೂರು ಆಡಳಿತ ವಿಧೇಯಕವನ್ನ ರಾಜ್ಯ ಸರ್ಕಾರ ಸದನದಲ್ಲಿ ವಿಧಾನಸಭೆ ಮತ್ತು ವಿಧಾನ ಪರಿಷತ್ನಲ್ಲಿ ಅಂಗೀಕಾರವನ್ನ ಮಾಡಿದ್ರು ಕೂಡ ಅದಕ್ಕೂ ಮುನ್ನವೇ ಹೋರಾಟವನ್ನು ಮಾಡುವಂತ ನಿಟ್ಟಿನಲ್ಲಿ ಬಿಜೆಪಿ ತೀರ್ಮಾನವನ್ನು ಮಾಡಿತ್ತು. ಸುಮಾರು ಹದಿನೈದು ದಿನಗಳ ಹಿಂದೆ ಈ ಕುರಿತಾಗಿ ಸಭೆಯನ್ನ, ಶಾಸಕರ ಸಭೆಯನ್ನ ನಡೆಸಿ ಬೆಂಗಳೂರಿನ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಪ್ರತಿಭಟನೆಯನ್ನ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಹೋರಾಟ ಚಿಂತನೆಯನ್ನ ಮಾಡಿತ್ತು. ಆದ್ರೂ ಕೂಡ ರಾಜ್ಯ ಸರ್ಕಾರ ಈಗ ಅಂಗೀಕಾರವನ್ನ ಪಡೆದುಕೊಂಡಿರುವಂತ ಹಿನ್ನೆಲೆಯಲ್ಲಿ ಮತ್ತೆ ತನ್ನ ಹೋರಾಟವನ್ನ ಮಾಡುವಂತ ನಿಟ್ಟಿನಲ್ಲೂ ಕೂಡ ಬಿಜೆಪಿ ಚಿಂತನೆಯನ್ನ ಮಾಡಿದೆ. ಅಂದ್ರೆ ಆಡಳಿತ ವಿಧೇಯಕವನ್ನ ಮಂಡನೆ ಮಾಡಿ ಬೆಂಗಳೂರಿನ ವಿಂಗಡಣೆ ಮಾಡುವಂತ ಸಂದರ್ಭದಲ್ಲಿ ಯಾವ್ಯಾವ ರೀತಿಯಲ್ಲಿ ಸಮಸ್ಯೆಗಳು ಉಂಟಾಗತ್ತೆ ಅನ್ನುವಂಥದ್ದನ್ನ ವಿಧಾನಸಭಾ ಕ್ಷೇತ್ರವಾರು ಜನರಿಗೆ ಮನವರಿಕೆಯನ್ನ ಮಾಡಿಕೊಡ್ಬೇಕು ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಈಗ ಬಿಜೆಪಿ ಚಿಂತನೆಯನ್ನ ಮಾಡಿರುವಂತದ್ದು. ಯಾಕಂದ್ರೆ ಪ್ರತಿ ವಿಧಾನಸಭಾ ಕ್ಷೇತ್ರವಾರು ಪ್ರತಿಭಟನೆಯನ್ನ ಮಾಡಿ ಅಥವಾ ಅಲ್ಲಿ ಜನರಿಗೆ ಅರಿವನ್ನ ಜಾಗೃತಿಯನ್ನ ಉಂಟು ಮಾಡಿಸಿದ್ರೆ ಒಂದಿಷ್ಟು ಪರಿಣಾಮ ಬೀರಬಹುದು ಅನ್ನುವಂತ ಒಂದು ಲೆಕ್ಕಾಚಾರವನ್ನ ಬಿಜೆಪಿ ಹಾಕೊಂಡಿದೆ. ಯಾಕೆಂದ್ರೆ ವಿಧೇಯಕವನ್ನು ವಿರೋಧಿಸಿ ಒಂದೇ ಪ್ರತಿಭಟನೆ ಅಥವಾ ಒಂದೇ ವಿರೋಧವನ್ನ ಮಾಡಿದ್ರೆ ಅದು ಇಡೀ ಜನರಿಗೆ ಆ ವಿಚಾರವಾಗಿ ವಿಧೇಯಕದ ಕುರಿತು ಅಥವಾ ಬೆಂಗಳೂರಿನ ವಿಭಜನೆಯ ಸಂದರ್ಭ ಕುರಿತಾದಂತಹ ಒಂದು ಮಾಹಿತಿ ಹೋಗೋದಿಲ್ಲ ಅನ್ನುವಂತ ಕಾರಣಕ್ಕಾಗಿ ಪ್ರತಿ ವಿಧಾನಸಭಾ ಕ್ಷೇತ್ರವಾರು ಈಗ ಪ್ರತಿಭಟನೆಯನ್ನು ಮಾಡುವಂತ ನಿಟ್ಟಿನಲ್ಲಿ ಬಿಜೆಪಿ ಚರ್ಚೆಯನ್ನ ಮಾಡಿರುವಂತದ್ದು. ಇದು ಒಂದು ಕಡೆ ಆದ್ರೆ ಜೆಡಿಎಸ್ ಕೂಡ ವಿಧೇಯಕವನ್ನ ವಿರೋಧಿಸಿ ಅಥವಾ ಬೆಂಗಳೂರು ವಿಭಜನೆಯನ್ನ ವಿರೋಧಿಸಿ ಇಲ್ಲಿ ಪ್ರತಿಭಟನೆಯನ್ನ ಮಾಡಿಕೊಂಡಿದೆ. ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲೂ ಕೂಡ ಜೆಡಿಎಸ್ ವತಿಯಿಂದ ದೊಡ್ಡದಾದ ಪ್ರತಿಭಟನೆಯನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.